ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀರಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಉಷಾ ಇನ್ ಬ್ಲಾಗ್ ಚಿತ್ರದುರ್ಗ. ಏನಪ್ಪ ವಿಷಯ ಅಂದರೆ, ಇವಾಗಲೇ ತಮ್ಮಲೇ ನೋಡಿರ್ತೀರ ಸೌಜನ್ಯ ಬಗ್ಗೆ. ಎಲ್ಲರೂ ನಾವು ಯೂಟ್ಯೂಬರ್ ಅಷ್ಟೇ ಅಲ್ಲ ಈ ವಿಷಯದ ಬಗ್ಗೆ ಮಾತಾಡೋದು, ಎಲ್ಲರೂ ಧ್ವನಿ ಎತ್ತಬೇಕು ಈ ವಿಷಯ. ಯಾಕಂದರೆ ನಮ್ಮನೆ ಮಗಳಾಗಿದ್ದರೆ ನಾವು ಆ ಸಂಕಟ ಆಗಲಿ, ಆ ನೋವು ಆಗಲಿ, ಅವಳಿಗೆ ಮಾಡಿರೋ ಹಿಂಸೆ ಆಗಲಿ, ಒಂದು ಹೆಣ್ಣಾಗಿ ನನಗೆ ಫುಲ್ಲು ಅರ್ಥ ಆಗಿದೆ ಯಾವ ಥರ ಇದು ಮಾಡಿದ್ದಾರೆ ಅಂತ. ಇನ್ನೂ ಯಾರು ನೋಡದೇ ಇದ್ದರೆ ಅಮೀರ್ ಅಣ್ಣ ಅವರು ಯೂಟ್ಯೂಬರು ಅವ್ರನ್ನು ವೀಡಿಯೋ ಮಾಡಿದ್ದಾರೆ, ಆ ವೀಡಿಯೋ ನೋಡ್ಕೊ ಬನ್ನಿ, ಬೇಕಿದ್ದರೆ ನಿಮಗೆ ಅರ್ಥ ಆಗುತ್ತೆ ಯಾವ ಥರ ಹಿಂಸೆ ಕೊಟ್ಟಿದ್ದಾರೆ ಅಂತ. ಆ ವಿಡಿಯೋ ಅಂತೂ ತುಂಬಾ ನೋಡೋಕ್ಕಾಗದಷ್ಟು ಇದಾಗಿದೆ. ಅಮೀರಣ್ಣ ಏನು ವೀಡಿಯೋ ಮಾಡಿದ್ದಾರೋ ಸೇಮ್ ಟು ಸೇಮ್ ಅದೇ ಥರ ನಾನು ಒಂದು ವೀಡಿಯೋ ಫೇ ಅಂದರೆ ಫೇಕ್ ವೀಡಿಯೋ ಅಲ್ಲ, ಅದ್ರ ಅಮರಣ್ಣನ ಅಮೀರಣ್ಣ ಸಾರಿ ಅಮೀರಣ್ಣನ ಥರನೇ ನಾನು ವೀಡಿಯೋ ಮಾಡಿದ್ದೆ. ಆ ಥರ ಎಲ್ಲ ಆಗಬಾರ್ದು ಅಂತ ಅಂದರೆ ನಾನು ಇಷ್ಟು ಇನ್ನೂ ಅಷ್ಟು ದೊಡ್ಡ ಲೆವೆಲ್ಗೆ ಯೂಟ್ಯೂಬರಲ್ಲೆಲ್ಲ ಆ ಥರ ಎಲ್ಲ ಆಗಬಾರ್ದು ಅಂತಂದು ಯಾರೋ ಹೇಳಿದ್ದಕ್ಕೆ ನಾನು ಅದು ಬೇಡ ಅಂತಂದೇಳಿ ನಾನು ಈ ಥರ ಸಿಂಪಲ್ ವೀಡಿಯೋ ಮಾಡ್ತಿದ್ದೀನಿ. ಅಂದರೆ ನಲ್ವತ್ತು ನಿಮಿಷ ಅಮೀರಣ್ಣ ಯಾವ ಥರ ಅಂದರೆ ಫೇಕ್ ವೀಡಿಯೋ ಅಲ್ಲ ಅದು. ಅಂದರೆ ನಾವು ಮಹಾಭಾರತ ರಾಮಾಯಣ ಎಲ್ಲ ಡ್ರಾಮಾ ಮಾಡ್ತೀವಲ್ಲ, ಅಂದರೆ ಆರ್ಟಿಸ್ಟ್ ಬೇರೆಯವ್ರನ್ನ ಹಾಕ್ಕೊಂಡು ಕ್ಯಾರೆಕ್ಟ್ರ್ ಒಂದೇ, ಸ್ಟೋರಿ ಒಂದೇ, ಅಲ್ಲಿ ಪಾತ್ರಧಾರಿ ಬೇರೆ ಬೇರೆ, ಆ ಥರ ನಾನು ಒಂದು ವಿಡಿಯೋ ಮಾಡಿದ್ದೆ ನಲ್ವತ್ತು ನಿಮಿಷದ್ದು. ಅಂದರೆ ಆ ಥರ ಮಾಡಬೇಡ ಅಂತಂದರು, ಆದ್ದರಿಂದ ನಾನು ಆ ವಿಡಿಯೋನ ಡಿಲೀಟ್ ಮಾಡಿದೆ. ಅದೇ ವಿಡಿಯೋ ನಿನ್ನೆ ಪೋಸ್ಟ್ ಮಾಡಬೇಕು ಇನ್ನೇನು ಯೂಟ್ಯೂಬ್ಗೆ, ಬೇಡ ಆ ಥರ ಹಾಕಬೇಡ ಅಂದಿದ್ದಕ್ಕೆ ಅದು ಡಿಲೀಟ್ ಮಾಡಿದ್ದೀನಿ, ಸಾರಿ. ಅಂದರೆ ದುಡ್ಡಿರೋರು ಏನು ಬೇಕಿದ್ದರೂ ಮಾಡ್ತಾರೆ. ಇವಾಗ ಅಮೀರಣ್ಣನೇ ಧ್ವನಿ ಎತ್ತಿ ನಿಂತಿದ್ದಾರೆ, ಅವರಿಂದ ನಾವು ಹೋಗ್ತಾ ಇದ್ದೀವಿ. ಆ ಥರ ಎಲ್ಲರೂ ಕೈ ಜೋಡಿಸಿ, ನಾವು ಯೂಟ್ಯೂಬರೇ ಅಷ್ಟೇ ಅಲ್ಲ, ಎಲ್ಲರೂ ಪ್ರತಿಯೊಬ್ಬರು ಮಾತಾಡಬೇಕು, ಪ್ರತಿಯೊಬ್ಬರು ಅದ್ರ ಬಗ್ಗೆ ವೀಡಿಯೋ ಆಗಲಿ ಕಂಟೆಂಟ್ ಆಗಲಿ ಎಲ್ಲ ಮಾಡಬೇಕು, ಕೈ ಜೋಡಿಸ್ಬೇಕು ಎಲ್ಲದಕ್ಕಿಂತ. ಮನೇಲಿ ಮಾತಾಡೋದಲ್ಲ, ಅವ್ರಿಗೆ ಕೈ ಜೋಡಿಸ್ಬೇಕು. ನಾನು ಕರೆಂಟ್ ಇಲ್ಲ ಅಂದರೂ ಟಾರ್ಚ್ ಇಟ್ಕೊಂಡು ಮಾಡಿ ಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಒಂದು ಹೆಣ್ಣಾಗಿರೋದ್ರಿಂದ ಒಂದು ಹೆಣ್ಣಿಗೆ ಸಪೋರ್ಟ್ ಮಾಡಬೇಕು ಅಂತಂದು ಈ ವಿಡಿಯೋ ಮಾಡ್ತಿರೋದಷ್ಟೇ. ಅಂದರೆ ಟೆರೆಸ್ ಮೇಲೆ ಬಂದಿದ್ದೀನಿ, ಅಲ್ಲಿ ಲೈಟ್ ಕಾಣ್ತಾ ಇದೆ ಅಂತಂದು ಹೇಳ್ಬೋದು. ಯು ಪಿ ಎಸ್ ಇರೋರು ಲೈಟ್ ಹಾಕ್ಕೊಂಡಿದ್ದಾರೆ ಅಷ್ಟೇ, ಕರೆಂಟ್ ಇಲ್ಲ. ಆದ್ರೂ ನಾನು ವೀಡಿಯೋ ಮಾಡಬೇಕನ್ನೋ ಕುತೂಹಲದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಹೆಣ್ಣಾಗಿ ಸೌಜನ್ಯಗೆ ಆ ಥರ ಅಂದರೆ ಅವರು ಕಾಲೇಜ್ಗೆ ಹೋಗಿ ಊಟ ತಿಂದೇನೆ ಬೆಳಿಗ್ಗೆ ಲೇಟಾಗಿದ್ದೆ, ಅವತ್ತೇನೋ ಹಬ್ಬ ಇರೋದ್ರಿಂದ ಅವರು ಹೊಸ ಅಕ್ಕಿ ತಂದು ಮಾಡಬೇಕಲ್ಲ ಅಡುಗೆ, ಅದಕ್ಕೆ ಅವರು ಊಟ ಲೇಟಾಗಿದೆ ಅವರಮ್ಮ ಮಾಡೋಷ್ಟರಲ್ಲಿ ಊಟ ತಿಂದೇನೆ ಹೋಗಿದ್ದಾರೆ. ಹೋಗಿ ಅಂದರೆ ಮಧ್ಯಾಹ್ನ ಎಲ್ಲ ಹಬ್ಬ ಇರೋದ್ರಿಂದ ಮಧ್ಯಾಹ್ನ ಬಿಡ್ತಾರೆ ಅಂತ ಆ ಕಡೆಯಿಂದ ಬಂದು ತಿನ್ನೋಣ ಅಂತ ಹೋಗಿದ್ದಾರೆ. ಪಾಪ ವಿಧಿ ಊಟ ತಿನ್ನೋಕ್ಕೂ ಇದು ಮಾಡಿಲ್ಲ, ವಿಧಿನೂ ಆಟ ಆಡಿದೆ, ಜನರು ಕ್ರೂರ ಜನರು ಆಟ ಆಡಿದ್ದಾರೆ. ಕಾಲೇಜ್ ಮುಗಿಸಿ ಮನೆಗೆ ಬರೋ ಸಿಚುವೇಶನಲ್ಲಿ ಆ ಥರ ಆಗಿದೆ. ನಾನು ಸುಮಾರು ನಾಲ್ಕು ಗಂಟೆ ಹಂಗೆ ಕಾಲೇಜು ಮುಗಿಸಿ ಅವತ್ತು ಸ್ಪೆಷಲ್ ಕ್ಲಾಸ್ ಬೇರೆ ಮಾಡಿದ್ದಾರೆ. ಅವರು ದುರದೃಷ್ಟನೋ ಅದೃಷ್ಟನೋ ವಿಧಿ ಯಾವ ಥರ ಇರುತ್ತಂತ ನೋಡಿ. ಅಮರ್ ಅಮೀರಣ್ಣ ಮಾಡಿರೋ ವಿಡಿಯೋ ನೋಡಿದರೆ ನಿಮ್ಗೆ ಅರ್ಥ ಆಗ್ಬೋದು. ನಾನು ಅದೇ ಥರ ಮಾಡಿದ್ದೆ, ಅಂದರೆ ಆ ಥರ ಹಾಕ್ಬೇಡಿ ಅಂದಿದ್ದಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ. ನನಗೆ ತಡ್ಕೊಳ್ಳೋಕ್ಕೆ ಆಗಿಲ್ಲ ಆ ಥರ, ಅಂದರೆ ಆ ವಿಡಿಯೋ ನೋಡೋಕ್ಕೆ ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಯಾವ ಥರ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಆ ಟೈಮಲ್ಲಿ. ಅವರು ಕರ್ಕೊಂಡೋಗಿ ಒಂದು ಕಿಲೋಮೀಟ್ರಷ್ಟು ಎಳ್ಕೊಂಡೋಗಿ ಅವಳನ್ನ ಆ ಥರ ಚಿತ್ರಹಿಂಸೆ ಕೊಟ್ಟು ಹೊಡೆದು ಬಡಿದು, ಇನ್ನೂ ನನಗೆ ಹೇಳೋಕ್ಕೆ ಒಂಥರ ಪದಗಳಲ್ಲ, ಒಂಥರ ಎಮೋಷನ್ಲಿ ಹೇಳೋಕ್ಕೆ ಆಗ್ತಾಯಿಲ್ಲ, ಆ ಥರ ಚಿತ್ರಹಿಂಸೆ ಕೊಟ್ಬಿಟ್ಟಿದ್ದಾರೆ ಅವಳಿಗೆ. ಅಂದರೆ ಅಷ್ಟು ಆ ಟೈಮಲ್ಲಿ ಆ ಮಗು ಎಷ್ಟು ಹಿಂಸೆ ಪಟ್ಟಿದೆ, ಎಷ್ಟು ನೋವು ಪಟ್ಟಿದೆ, ಎಷ್ಟು ಕಿರ್ಚಾಡಿದೆ. ಈ ಈ ಸಿಚುವೇಶನ್ನು ನಮ್ಮ ಮಕ್ಳಿಗೂ ಬಂದಿದ್ದರೆ ನಾವು ಧ್ವನಿ ಎತ್ತುತ್ತಿರಲಿಲ್ಲ, ನಾವು ಸಪೋರ್ಟ್ ಮಾಡ್ತಾ ಇರಲಿಲ್ವ. ಅಂದರೆ ಆ ನಮ್ಮ ಮನೆಯಲ್ಲಿ ಒಂದು ಮಗುಗೆ ಹುಷಾರಿಲ್ಲ ಅಂದರೆ ನಾವು ಎಷ್ಟು ಒದ್ದಾಡ್ತೀವಿ, ಅಂಥದ್ರಲ್ಲಿ ಆ ಮಗುನ ಆ ಥರ ಹಿಂಸೆ ಮಾಡಿ ಇದು ಮಾಡಿ ಆ ಆ ಸಿಚುವೇಶನ್, ಆ ಬಾಡಿ ಸಿಕ್ಕಾಗ ಆ ಸಿಚುವೇಶನ್ನ ನೋಡಿ ತಂದೆ ತಾಯಿ ಯಾವ ಥರ ಆಗಿರ್ತಾರೆ ಅನ್ನೋದು ಒಂದು ಹೆಣ್ಣು ಹೆತ್ತವ್ರಿಗೆ ಗೊತ್ತಿರುತ್ತೆ. ಪ್ರತಿ ಹೆಣ್ಣಿಲ್ಲ ಅಂದರೂ ಪ್ರತಿಯೊಂದು ಮನೇಲೂ ಒಂದಲ್ಲ ಒಂಥರ ಹೆಣ್ಮಕ್ಳು ಇದ್ದೇ ಇರ್ತಾರೆ. ನಿಮ್ಮ ಮನೆ ಹೆಣ್ಮಕ್ಳಿಗಾದರೆ ನಾವು ಸಪೋರ್ಟ್ ಮಾಡ್ತೀವ ಇಲ್ಲ, ಆ ಥರ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳೋದಿಷ್ಟೇ. ನಾ ಯೂಟ್ಯೂಬರ್ಸ್ ಅಲ್ಲ, ಬೇರೆಯವರಲ್ಲ, ಜ ಅದರಲ್ಲಿ ಜಾತಿ ಬೇರೆ, ಅಂದರೆ ಹಿಂದೂ ದೇವಸ್ಥಾನ ಅದು ಯಾವುದು ಮ್ಯಾಟ್ರ್ ಆಗಲ್ಲ. ಒಂದು ಹೆಣ್ಣಿಗಾಗಿರೋ ಅನ್ಯಾಯ ಅಂದರೆ ಅವರು ಪಾಪಿಗಳು, ಅಂದರೆ ಕ್ರೂರ ವ್ಯಕ್ತಿಗಳು ಮಾಡಿದ್ದಾರಲ್ಲ, ಅದು ಅವಳು ಸೌಜನ್ಯಾಗೆ ಮಾಡಬೇಕಂತನೂ ಮಾಡಿಲ್ಲ. ಅವರು ಬೇರೆ ಯಾರಿಗೋ ಮಾಡೋಕ್ಕೋಗಿ ಅವಳ ದುರದೃಷ್ಟನೋ ಏನೋ ಗೊತ್ತಿಲ್ಲ, ಅವಳು ಸಿಗಾಕ್ಕೊಂಡು ಆ ಥರ ಮಾಡಿರೋದು. ಅಂದರೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ, ಬೇರೆಯವ್ರಿಗಂತ ಹೋಗಿ ಮಾಡಿರೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಮಿಸ್ಸಾಗಿ ಇವಳು ಸಿಕ್ಕಿರೋದು. ಅವ್ರು ಬರೋ ಜಾಗದಲ್ಲಿ ಇವಳು ಬಂದು ಆ ಥರ ಆಗಿರೋದು. ವಿಡಿಯೋ ಅಮೀರಣ್ಣ ವೀಡಿಯೋಸ್ ನೋಡಿದರೆ ಎಲ್ರಿಗೂ ಅರ್ಥ ಆಗಿರುತ್ತೆ. ಪ್ಲೀಸ್ ಎಲ್ಲರೂ ಧ್ವನಿ ಎತ್ತಿರಿ. ಇವಾಗಿಲ್ಲ ಅಂದ್ರೂ ಮುಂದೆ ನಮ್ಮ ಹೆಣ್ಮಕ್ಳು ಸುರಕ್ಷವಾಗಿರಬೇಕು ಅಂದರೆ ನಾವು ಧ್ವನಿ ಎತ್ತಲೇಬೇಕು. ಯಾಕಂದರೆ ದುಡ್ಡಿದ್ದವರೇ ಬದುಕಬೇಕು, ದುಡ್ಡಿದ್ದವರು ಮಾಡಿದ್ದೆಲ್ಲ, ದುಡ್ಡಿರೋರು ಏನೇ ಮಾಡಲಿ ಅದು ತಪ್ಪಲ್ಲ ಅನ್ನೋದು ಸುಳ್ಳು ಮಾಡಬೇಕು ನಾವು. ಎಷ್ಟೇ ದುಡ್ಡಿರಲಿ ಅವ್ರಿಗೆ ಅಪರಾಧ, ಎಷ್ಟೇ ಅಪರಾಧ ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗೇಬೇಕು. ಅವರೆಷ್ಟೇ ದೊಡ್ಡ ಶ್ರೀಮಂತರಾಗಿರಲಿ, ಎಷ್ಟೇ ಗೌರವ ಇರಲಿ, ಎಷ್ಟೇ ಸ್ಟಾರ್ಸ್ ಆಗಿರಲಿ, ಯಾರೇ ಆಗಿರಲಿ, ಬಡವ್ರಿಗೆ ಈ ಥರ ಹಿಂಸೆ ಕೊಟ್ಟರೆ ಅವರಿಗೆ ಶಿಕ್ಷೆ ತಪ್ಪಿದ್ದಲ್ಲ ಅಂತ ನಾವೆಲ್ಲ ಪ್ರಾರ್ಥಿಸ್ತಾ ಅದನ್ನು ಬ ಆ ಬಲಕ್ಕೆ ಬೆಂಬಲವಾಗಿ ನಾವು ನಿಲ್ಲಬೇಕು, ಸಪೋರ್ಟ್ ಮಾಡಬೇಕು ಅಂತಂದು ನಾನು ಆಶಿಸ್ತಾ ಇದ್ದೀನಿ.
ಈ ವಿಡಿಯೋ ನೋಡಿರೋರೆಲ್ಲ ಪ್ಲೀಸ್ ಎಲ್ಲರೂ ವಿ ಯೂಟ್ಯೂಬರ್ಸೇ ಎಲ್ಲ ನೋಡ್ತಾ ಇರ್ತಾರೆ. ಯೂಟ್ಯೂಬರ್ಸ್ ಆದರೆ ಎಲ್ಲರೂ ವಿಡಿಯೋ ಮಾಡಿ. ಅಂದರೆ ನನ್ನ ಪ್ರಕಾರ ನಾನು ಚಿಕ್ಕ ಯೂಟ್ಯೂಬರ್ ಆಗಿರೋದ್ರಿಂದ, ನ್ಯೂ ಯೂಟ್ಯೂಬರ್ ಆಗಿರೋದ್ರಿಂದ ನಾನೆಲ್ಲೂ ಅಂದರೆ ಯಾರು ಮಾಡಿದ್ದು ಯಾರು ಬಿಟ್ಟಿದ್ದು ಅವ್ರ ಹೆಸರೆಲ್ಲ ಆ್ಯಡ್ ಮಾಡ್ತಾಯಿಲ್ಲ ಅಷ್ಟೇ. ಅಂದರೆ ಚಿಕ್ಕ ಸ್ಟೋರಿ ಮಾಡಿದ್ನಲ್ಲ, ಅದರಲ್ಲೆಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲರ ಹೆಸರು ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ದೆ. ಆ ಥರ ಬೇಡ ಅಂತಂದಿದ್ದಕ್ಕೆ ನಾನು ಈ ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಕೈ ಜೋಡಿಸಿ. ಅಂದರೆ ಹತ್ತು ಪರ್ಸೆಂಟಲ್ಲಿ ನೈನ್ ಪರ್ಸೆಂಟ್ ಅವರಿದ್ದರೆ ಇನ್ನು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಕೈ ಜೋಡಿಸಿದ್ರೆ ಈ ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಸ ಶಾಂತಿ ಸಿಗೋದು ಅಂದರೆ ನ್ಯಾಯ ಸಿಗುತ್ತೋ ಬಿಡುತ್ತೋ ಇಲ್ಲ ಗೊತ್ತಿಲ್ಲ. ಮುಂದೆ ಯಾರೂ ಈ ಥರ ತಪ್ಪು ಮಾಡಬಾರ್ದು, ಮಾಡೋಕ್ಕೂ ಹೆದರ್ಬೇಕು. ಯಪ್ಪ, ಮುನ್ ನಾವು ಎಷ್ಟೇ ಸ್ಟಾರ್ಸ್ ಆಗಿದ್ದರು ಶ್ರೀಮಂತರಾಗಿದ್ದರು ಈ ಕೆಲಸ ಮಾಡಿದರೆ ಕಾನೂನು ನಮ್ಮ ಬಿಡಲ್ಲ, ಜನ ನಮ್ಮನ್ನ ವಿರೋಧಿಸ್ತಾರೆ ಅಂತಂದು ಅವ್ರಿಗೊಂದು ಭಯ ಹುಟ್ಟಲೇಬೇಕು, ಹುಟ್ಟಾಕಬೇಕು ಆ ಭಯನ. ಎಲ್ಲ ಜನರ ಮೇಲೆ ಇರುತ್ತೆ ಭಯ ಹುಟ್ಟಾಕೋದು. ಇನ್ನೊಂದು, ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಈ ಎಲ್ಲರೂ ಕೇಳ್ತಾಯಿದ್ರು ಏನಾದರೂ ಮಾತಾಡಿ ಅಂತ. ನಾವು ಒಬ್ಬರೇ ಯೂಟ್ಯೂಬರ್ಸ್ ಅಲ್ಲ ಒಬ್ಬರೇ ಮಾತಾಡೋದು, ಎಲ್ಲರೂ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು, ಪ್ರತಿಯೊಬ್ಬರು ಮಾತಾಡಬೇಕು. ಯಾಕಂದರೆ ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳಿದ್ದೇ ಇರ್ತಾರೆ. ಆದ್ದರಿಂದ ಅವ್ರಿಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು, ಮುಂದೆನೂ ಯಾರಿಗೂ ಆಗಬಾರ್ದು. ಜನ ಸೇರಿಕೊಂಡ್ರೆ ಏನಾಗುತ್ತೆ ಅನ್ನೋದು ದೊಡ್ಡ ವ್ಯಕ್ತಿಗಳಿಗೆಲ್ಲ ಒಂದು ಮನವರಿಕೆ ಆಗಬೇಕು. ಅಂದರೆ ಜನ ಎಲ್ಲ ಜನರ ಬೆಂಬಲ, ಜನರ ಒಗ್ಗಟ್ಟು ನೋಡಿದರೆ ಭಯ ಬೀಳಬೇಕು. ಆ ಥರ ಎಲ್ಲರೂ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಸೌಜನ್ಯಕ್ಕೆ. ನ್ಯಾಯ ಸಿಗುತ್ತೋ ಬಿಡುತ್ತೋ, ಇಲ್ಲಿಗೆ ಹನ್ನೆರಡು ಹದಿಮೂರು ವರ್ಷದಿಂದ ಸಿಕ್ಕಿಲ್ಲ, ಇವಾಗ ಸಿಗುತ್ತೋ ಬಿಡುತ್ತೋ ಎರಡನೇ ವಿಷಯ. ಅಂದರೆ ಮುಂದೆ ಯಾರಿಗೂ ಆಗಬಾರ್ದು ಈ ಥರ, ಅಷ್ಟೇ ಅಷ್ಟೇ ನಾನು ಬಯಸ್ತಾ ಇರೋದು. ಯಾಕಂದರೆ ನಾನು ಒಂದು ಹೆಣ್ಣಾಗಿ ನಾನು ಓದೋವಾಗ ಎರಡು ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ನಡ್ಕೊಂಬಂದೆ ಓದ್ತಾ ಇದ್ದಿದ್ದು. ಆದ್ದರಿಂದ ನನಗೆ ಈ ಸೌಜನ್ಯ ವಿಷಯ ಕೇಳಿ ನಾನು ಓದ್ತಾ ಇದ್ದಿದ್ದು ಸಿಚುವೇಶನ್ ನೆನಪಾಗಿ ನನಗೆ ಎಷ್ಟು ಭಯ ಆಯ್ತಂದರೆ ಒಂದು ನೈಟ್ ನಿದ್ದೆ ಮಾಡಿಲ್ಲ ನಾನು, ಆ ಥರ ಭಯ ಆಯಿತು. ಯಾಕಂದರೆ ಎರಡು ಅಂದರೆ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು, ಮೂರು ಕಿಲೋಮೀಟ್ರ್ ನಡ್ಕೊಬರಬೇಕು ನಾನು ಸ್ಕೂಲಿಗೆ ಹೋಗಬೇಕು ಅಂದರೆ. ಅಂದರೆ ಒಬ್ಬ ಎಲ್ಲ ಟೈಮಲ್ಲೂ ಫ್ರೆಂಡ್ಸೇ ಜೊತೆಗಿರಲ್ವಲ್ಲ, ಒಬ್ಬೊಬ್ಬಳೇ ಎಷ್ಟೋ ಸರಿ ಹೋಗಿದ್ದೀನಿ. ಈ ಸ್ಪೋರ್ಟ್ಸ್ ಇದ್ದಾಗಂತೂ ಆರು ಗಂಟೆಗೆಲ್ಲ ಹೋಗಿದ್ದೀನಿ. ಆವಾಗ ಯಾರೂ ಬಿಟ್ಟು ಬರೋರು ಇರ್ತಿರಲಿಲ್ಲ, ಸೈಕಲು ಇಲ್ಲ. ನನಗೆ ಏಯ್ತಲ್ಲೇ ಸೈಕಲ್ ಕೊಟ್ಟಿದ್ದು, ಅಲ್ಲಿವರೆಗೂ ಟೆಂತ್ವರೆಗೂ ಒಬ್ಬಳೇ ಹೋಗೋದು, ಒಬ್ಬಳೇ ನಡ್ಕೊಬರೋದು. ಸ್ಪೋರ್ಟ್ಸು ಎಲ್ಲ ಸ್ಪೆಷಲ್ ಕ್ಲಾಸ್ ಇದ್ದರೆ ಒಬ್ಬಳೇ ನಡ್ಕೊಂಡು ಹೋಗ್ತಾಯಿದ್ದೆ. ಆ ಕಡೆ ಈ ಕಡೆ ಜಾಲಿ ಗಿಡಗಳು, ನಮ್ಮ ಕಡೆ ಚಿತ್ರದುರ್ಗ ಕಡೆ ನೋಡ್ತಿರಲ್ಲ ಆ ಥರ ಜಾಲಿ ಗಿಡಗಳು ಆ ಕಡೆ ಈ ಕಡೆ ಸೆಂಟ್ರಲ್ ರೋಡಲ್ಲಿ ನಾನು ಒಬ್ಬಳೇ ನಡ್ಕೊಂಡು ಹೋಗಿದ್ದೀನಿ. ನನಗೂ ಅವಾಗ ಭಯ ಅನಿಸೋದು. ಅವಾಗ ನಮ್ಮ ಮನೆ ಸ್ಕೂಲಲ್ಲಿ ಹೀಗೆ.
ನಮ್ಮ ಪಿ ಟಿ ಟೀಚರು ಒಂದು ಸರಿ ಹಿಂಗೆ ಸ್ಪೋರ್ಟ್ಸು ಇತ್ತು ತಾಲೂಕು ಮಟ್ಟದಲ್ಲಿ, ನಾನು ಲೇಟಾಗಿ ಬಂದೆ, ಏಳು ಗಂಟೆಗೆಲ್ಲ ಬರಬೇಕು, ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು ಅಂತ. ಏಳು ಗಂಟೆಗೆ ಅಂದರೆ ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗೋಕ್ಕೆ ಹಾಫಿಂದ ಮುಕ್ಕಾಲು ಗಂಟೆ ಬೇಕು. ನಾನು ಆರು ಗಂಟೆ ಮನೆ ಬಿಟ್ಟೆ. ಅಂದರೆ ಆವಾಗ ಮಂಜು ಕಾಲ, ಮಂಜು ಬೀಳೋ ಕಾಲ ಅಂತೀವಲ್ಲ, ಫುಲ್ಲು ಮಂಜು. ಮನೇಲಿ ನಮ್ಮಪ್ಪನೂ ಇಲ್ಲ, ವ್ಯಾಪಾರ ಆಗಿರೋದ್ರಿಂದ ನಮ್ಮಪ್ಪ ವ್ಯಾಪಾರಕ್ಕೆ ಹೋಗಿದ್ದು. ನಮ್ಮಮ್ಮ ಮನೆಯಲ್ಲೇ ಕೆಲಸ ಮಾಡ್ಕೊಂಡು ಮನೇಲಿ ಹೌಸ್ ವೈಫ್ ಆಗಿ ಇದ್ದರು. ಅಂದರೆ ಹತ್ತು ಗಂಟೆವರೆಗಿದ್ದು ಕೂಲಿಗೆ ಹೋಗ್ತಾಯಿದ್ರು. ಆವಾಗ ಆರು ಗಂಟೆಗೆ ಹೋಗ್ತಾಯಿದ್ರೆ ಫುಲ್ಲು ಲೇಟಾಗಿದ್ದು, ಒಬ್ಬಳೇ ನಡ್ಕೊ ಬರ್ತಾಯಿದ್ದೀನಿ. ಸಿಚುವೇಶನ್ ಹೆಂಗಿದೆ ಅಂದರೆ, ನಮ್ಮ ಟೀಚರು ಅದೇ ರೋಡಲ್ಲಿ ಅವ್ರ ಸಂಬಂಧಿಕರು ಯಾರೋ ಇನ್ವೈಟ್ ಮಾಡಿದ್ರಂತ ಅದೇ ರೋಡಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಬರ್ತಾಯಿದ್ರು ಬೆಳಿಗ್ಗೆ. ನಾನು ಅದೇ ರೋಡಲ್ಲಿ ನಡ್ಕೊಂಡು ಹೋಗ್ತಾಯಿದ್ದೆ. ಆವಾಗ ನಮ್ಮ ಟೀಚರ್ ಹೇಳಿದರು, ಯಾಕೆ ಒಬ್ಬಳೇ ನಡ್ಕೊಂಡು ಬರ್ತಾಯಿದ್ದೀಯ ಮಿಸ್, ನೀವು ಬೇಗ ಬನ್ನಿ ಅಂತಂದು ಹೇಳಿದ್ರಲ್ಲ, ಅದಕ್ಕೆ ಪ್ರಾಕ್ಟೀಸಿಗಾಗಿ ಬೇಗ ಬರ್ತಾಯಿದ್ದೀನಿ ಅಂತ. ಕಬಡ್ಡಿಯಲ್ಲಿ ಕ್ಯಾಪ್ಟನ್ ನಾನೇ. ಕ್ಯಾಪ್ಟನ್ನೇ ಮುಂಚೆ ಬಂದಿಲ್ಲ ಅಂದರೆ ಹೆಂಗೆ ಮೇಡಮ್ ಅಂತಂದು ನಾನು ಹೇಳಿದೆ. ನೀವೇ ಬೈದಿದ್ರಿ ಕ್ಯಾಪ್ಟನಾಗಿ ನೀನೇ ಸೋಮಾರಿತನ ಮಾಡ್ತೀಯ ಹಂಗೆ ಹಿಂಗೆ ಅಂತ, ಅದಕ್ಕೆ ಬೇಗ ಹೋಗ್ತಾಯಿದ್ದೀನಿ. ಅಲ್ಲಮ್ಮ, ಇಷ್ಟು ಮಂಜು ಬೀಳ್ತಾಯಿದೆ, ಇಷ್ಟು ಮಂಜು ಬೀಳ್ತಾಯಿದೆ, ಇಷ್ಟೊಂದು ಆ ಕಡೆ ಈ ಕಡೆ ಜಾಲಿ ಗಿಡ ಇದ್ದಾವೆ, ಒಬ್ಬಳೇ ಬರ್ತಾಯಿದ್ದೀಯ, ಹಂಗೆ ಬರಬಾರ್ದು, ಯಾರನ್ನ ಜೊತೆ ಕರ್ಕೊಬರಬೇಕು ಅಂತಂದು ಹೇಳಿದರು. ಅಂದರೆ ಆ ಟೈಮಲ್ಲಿ ನಾನು ಒಬ್ಬಳೇ ಹೋಗಿ ಆ ಸಿಚುವೇಶನ್ ನೆನಪಾಯ್ತು ಸೌಜನ್ಯ ಪರಿಸ್ಥಿತಿ ನೋಡಿ. ಆವಾಗ ಆ ಮಿಸ್ಸು ಅವ್ರು ಇಳಿದ್ಬಿಟ್ಟು ನನ್ನ ಕಳಿಸಿ, ಅಂದರೆ ಅವ್ರ ಬೈಕಲ್ಲಿ ಒಬ್ಬರಷ್ಟೇ ಇಬ್ಬರಷ್ಟೇ ಹೋಗೋಕ್ಕಾಗೋದು, ಆದ್ದರಿಂದ ಆವಾಗ ನಮ್ಮವ್ರು ಹೋಗೋಕ್ಕಾಗಲಿಲ್ಲ. ಅವ್ರು ಇಳಿದ್ಬಿಟ್ಟು ಇವಳನ್ನ ಫಸ್ಟು ಸ್ಕೂಲ್ ಹತ್ರ ಡಾ ಡ್ರಾಪ್ ಮಾಡು ಬಾ ಅಂತಂದು ಅವ್ರ ಮನೆಗೆ ಹೇಳಿ, ಆ ಮನೆಯವ್ರಿಗೆ ಹೇಳಿ ಅವ್ರು ಬಿಟ್ಟು ಬಂದು ಆಮೇಲೆ ಮಿಸ್ ಬಂದರು. ಆ ಥರ ಆಯಿತು. ಆ ಥರ ಎಷ್ಟೋ ಜನ ಇವಾಗಿಲ್ಲ. ಇವಾಗ ಅದು ನೋಡಿಬಿಟ್ಟು ನಮ್ಮ ಮ್ಯಾಮು ಒಂದು ಅಪ್ಲಿಕೇಶನ್ ಹಾಕ್ಸಿದ್ರು. ನಮ್ಮಿಂದಲೇ ನಾವು ಮೂರು ಸರಿ ಹಾಕಿದ್ವಿ, ಏಯ್ತು ನೈನ್ತು ಟೆಂತ್ವರೆಗೂ ಮೂರು ಸರಿ ವರ್ಷ ವರ್ಷವೂ ಅಪೀಲ್ ಹಾಕಿದ್ವಿ, ನಮಗೆ ಹಿಂಗೆ ವ್ಯಾನ್ ಬೇಕು, ನಾವು ಹೆಣ್ಮಕ್ಳು ನಡ್ಕೊಂಡು ಹೋಗಿ ನಡ್ಕೊಬರಬೇಕು ಆ ಥರ ಅಂತಂದು ಹೇಳ್ಬಿಟ್ಟು. ಆವಾಗ ಹಾಕಿದ್ದಕ್ಕೆ ಇವಾಗ ಮಕ್ಕಳೆಲ್ಲ ಯಾರೂ ನಡ್ಕೊಂಡು ಹೋಗಲ್ಲ, ವ್ಯಾನ್ ಬರ್ತಾಯಿದೆ, ವ್ಯಾನಲ್ಲಿ ಹೋಗ್ತಾಯಿದ್ದಾರೆ. ಇನ್ನೊಂದು ಆಟೋನೂ ಬರುತ್ತೆ, ಆಟೋ ವ್ಯಾನ್ ಎರಡೂ ಇದ್ದಾವೆ, ಎರಡರಲ್ಲೂ ಹೋಗಿ ಬರ್ತಾಯಿದ್ದಾರೆ. ಸಮಾಧಾನ ಅನ್ನಿಸ್ತು, ಆವಾಗ ಒಳ್ಳೆ ಕೆಲಸ ಮಾಡಿದ್ವಿ ಅಂತ ನಾನೇ ಅಪ್ಲಿಕೇಶನ್ ಎಲ್ಲ ಬರೆದಿದ್ದು, ಅದು ನೆನಪಾಯಿತು. ಯಾಕೆ ಹೇಳ್ತಿದ್ದೀನಿ ಅಂದರೆ ಈ ಸ್ಟೋರಿ ಅಂದರೆ ಸೌಜನ್ಯಗಳಿಗೂ ಆ ಥರ ವ್ಯವಸ್ಥೆ ಇದ್ದಿದ್ದರೆ ಎಲ್ಲ ಇವಾಗ ಸೌಜನ್ಯಗಾಗಿರೋದೇ ಎಲ್ರಿಗೂ ಆಗೋದು. ಎಷ್ಟೋ ಜನ ಹೆಣ್ಮಕ್ಳು ಇವಾಗೂ ನಡ್ಕೊಂಡೋಗಿ ನಡ್ಕೊಂಡು ಬರ್ತಾಯಿದ್ದಾರೆ. ಎಲ್ರಿಗೂ ನ್ಯಾಯ ಸಿಗಲಿ, ಹಾಗೆ ಎಲ್ರಿಗೂ ನಡ್ಕೊಂಡೋಗಿ ನಡ್ಕೊಬರೋರಿಗೆಲ್ಲ ಒಂದು ಸರ್ಕಾರದಿಂದ ವ್ಯವಸ್ಥೆ ಆಗಲಿ ಅಂತ ಬೇಡ್ಕೊಳ್ತೀನಿ. ಮತ್ತಿನ್ನೇನಪ್ಪ ಅಂದರೆ, ಹಂಗೆ ಹೋಗಿ ಬರೋದ್ರಿಂದ ನಮ್ಮ ಅಂದರೆ ಅಪ್ಲಿಕೇಶನ್ ಹಾಕಿದ್ರು ಇನ್ನೂ ಗಾಡಿ ಸರ್ಕಾರದಿಂದ ಮಂಜೂರು ಮಾಡಿರಲಿಲ್ಲ. ಆದ್ದರಿಂದ ನಮಗೆ ಕರಾಟೆ ಕಲ್ಸೋಕ್ಕೆ ಸ್ಟಾರ್ಟ್ ಮಾಡಿದರು ನಮ್ಮ ಟೀಚರು. ಆ ಟೀಚರ್ಗೂ ಇವಾಗಲೂ ರು ಚಿರಋಣಿ. ಯಾಕಂದರೆ ಆ ಟೀಚರು ಇವಾಗ ಗಾಡಿ ಅವರು ಸರ್ಕಾರದಿಂದ ಹಾಕಿಲ್ಲ ಅಂದರೂ ನಮಗೆ ಕರಾಟೆ ಕಲಿಸ್ಬಿಟ್ರು. ಈ ಸಿಚುವೇಶನ್ ಯಾರಿಗೂ ಬರಬಾರ್ದಂತ. ಆವಾಗ ನನಗೆ ಹನ್ನೆರಡು ವರ್ಷ ಹನ್ನೆರಡು ವರ್ಷ ಆಗಿರೋದ್ರಿಂದ ಆ ಟೈಮಲ್ಲೇ ನಡೆದಿರುತ್ತೆ ಈ ಈ ಈ ಏನು ಸೌಜನ್ಯ ಘಟನೆ. ಅದಕ್ಕೆ ಅನ್ನಿಸುತ್ತೆ ಅವರು ಅವ್ರಿಗೆ ಗೊತ್ತಿರುತ್ತೆ. ಅವಾಗ ಟಿ ವಿ ಅಷ್ಟೊಂದು ಟಿ ವಿ ಐಫೋನು ಏನೂ ಇರಲಿಲ್ಲಲ್ಲ, ನಮಗೆ ಗೊತ್ತಿಲ್ಲ. ಅಷ್ಟು ನಾವು ಬಡವರಾಗಿರೋದ್ರಿಂದ ನಮ್ಮ ಮನೇಲಿ ಟಿ ವಿ ಇರಲಿಲ್ಲ, ಅಷ್ಟೊಂದು ಗೊತ್ತಿರಲಿಲ್ಲಲ್ಲ. ಅದಕ್ಕೆ ಅವರು ಕರಾಟೆ ಕಲಿಸಿದ್ರು ಅನಿಸುತ್ತೆ. ಇವಾಗ ತುಂಬ ಹೆಮ್ಮೆ ಅನಿಸುತ್ತೆ ಈ ಟೈಮಲ್ಲಿ ನೆನೆಸ್ಕೊತಾ ಇದ್ದೀನಿ ನಮ್ಮ ಟೀಚರ್ನ. ಇನ್ನೊಂದು ಏನಪ್ಪ ಅಂದರೆ, ಅವರು ನಮ್ಮ ನಮ್ಮ ಅಪ್ಪಾಜಿಯವರು ಫೋನ್ ಇಸ್ಕೊ ಅಲ್ಲ ನಂಬರ್ ಇಸ್ಕೊಂಡು ನಮ್ಮ ಅಪ್ಪಾಜಿ ಅವ್ರಿಗೂ ಕಾಲ್ ಮಾಡಿ ಹೇಳಿದರು, ಹಿಂಗೆ ಒಬ್ಬಳನ್ನ ಒಬ್ಬೊಬ್ಬಳನ್ನೇ ಕಳಿಸ್ಬೇಡ ಅಂತ. ಅಂದರೆ ಯಾಕೆ ಹೇಳಿದ್ರು ಅಂತ ನನಗೆ ಗೊತ್ತಿಲ್ಲ. ಸೌಜನ್ಯ ಕೇಸ್ ಈ ಥರ ಆಗಿದ್ದಕ್ಕೆ ಅನಿಸುತ್ತೆ ಅವರು ಆ ಥರ ಫೋನ್ ಮಾಡಿ ಹೇಳಿದ್ದು. ಅದಾದಮೇಲೆ ನಾವು ಕರೆಸ್ಟ್ ಕರಾಟೆ ಸ್ಟಾರ್ಟ್ ಆಯಿತು. ಹಾಗೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಆಗಿ ತಾಲೂಕು ಮಟ್ಟದಲ್ಲಿ ಸೆಕೆಂಡ್ ಕ್ಲಾಸ್ ಬಂತು ನಮ್ಮ ಕಬಡ್ಡಿ. ಅದೆಲ್ಲ ಆಗಿ ಒಂದು ವಾರ ಆದಮೇಲೆ ಸ್ಟಾರ್ಟ್ ಮಾಡಿದರು ಕರಾಟೆ ಹೇಳ್ಕೊಡೋಕ್ಕೆ. ಆವಾಗಿಂದ ಪರವಾಗಿಲ್ಲ, ಸ್ವಲ್ಪ ಕರಾಟೆ ಕಲಿತ್ವಿ. ಆಮೇಲೆ ಏನೇ ಪ್ರಾಕ್ಟೀಸ್ ಇರಲಿ, ಏನೇ ಸ್ಪೆಷಲ್ ಕ್ಲಾಸ್ ಇರಲಿ, ನೀನು ಒಬ್ಬೊಬ್ಬಳೇ ಬರಬೇಡ, ನಿನ್ನ ಜೊತೆಗೆ ಯಾರಾದರೂ, ಅಂದರೆ ನಾನು ಕ್ಯಾಪ್ಟನ್ ಆಗಿರೋದ್ರಿಂದ ನನ್ನ ಫ್ರೆಂಡ್ ಇದ್ದರು. ನನ್ನ ಫ್ರೆಂಡು ಅವ್ರ ತಂದೆ ಹಸುಗಳ್ನ ಕಟ್ಕೊಂಡಿದ್ರು. ಅವರು ಹಾಲು ಹಾಕೋಕ್ಕೆ ಅಲ್ಲೇ ನಮ್ಮ ಸ್ಕೂಲಿಂದ ಐದು ನಿಮಿಷ ಅಲ್ಲಿನ ಡೈರಿ ಅಲ್ಲಿಗೆ ಆ ಹುಡುಗಿ ಕ್ಯಾನ್ ಹಿಡ್ಕೊಂಡು ಹಿಂದೆ ಕೂತ್ಕೊಳ್ಳೋದು, ಅವ್ರ ಅಪ್ಪಾಜಿ ಮುಂದೆ ಗಾಡಿ ಓಡಿಸ್ಕೊಂಡು ಹೋಗೋದು. ಅದರಿಂದ ನಾನು ಹತ್ಸ್ಕೊಂಡು ಹೋಗಲಿಲ್ಲ, ನಾನು ಒಬ್ಬಳೇ ಹೋಗ್ತಿದ್ದೆ. ಆವಾಗ ಬೈದುಬಿಟ್ಟು ಹೇಳಿದರು, ಹಿಂಗೆ ಒಬ್ಬೊಬ್ಬರನ್ನೇ ಕಳಿಸ್ಬೇಡ್ರಿ ಅಂತ. ಎಲ್ಲರೂ ಸಪೋರ್ಟಾಗಿ ನಿಲ್ಲೋಣ ಸೌಜನ್ಯ ಕೇಸ್ಗೆ. ನಾವಷ್ಟೇ ಅಲ್ಲ, ನೀವು ನಿಲ್ಲಿ, ನಿಲ್ಲೇಬೇಕು. ನಿಮ್ಮ ಮನೆ ಮಗಳ ಥರ ಅಂದ್ಕೊಂಡು ಎಲ್ಲರೂ ನಿಂತ್ಕೊಳ್ಳಿ. ಆ ನೋವು ಏನು ಅನ್ನೋದು ನಿಮಗೂ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ಯಾರು ಸೌಜನ್ಯ ವೀಡಿಯೋ ಅಂದರೆ ಅಮ ಅಮೀರಣ್ಣ ಮಾಡಿರೋ ವೀಡಿಯೋ ನೋಡಿಲ್ಲ, ಹೋಗಿ ಆ ವಿಡಿಯೋ ನೋಡ್ಕೊಬನ್ನಿ, ಎಲ್ರಿಗೂ ಅರ್ಥ ಆಗುತ್ತೆ. Thank you for watching. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೌಜನ್ಯಳಿಗೆ ಒಳ್ಳೆಯ ನ್ಯಾಯ ದೊರಕಿಸ್ಕೊಡ ಕೊಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಮುಂದೆ ಯಾರಿಗೂ ಈ ಥರ ಸಿಚುವೇಶನ್ ಬರದೇ ಇರಲಿ ಅಂತಂದು ಹೇಳ್ತಾ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. Bye, thank you for watching. Next vlog ಮುಖಾಂತರ ಸಿಗೋಣ. ಬಾಯ್. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬಾಯ್.